I want to congratulate all the all the women entrepreneurs and ಎಲ್ಲ ಅಂತಾರಾಷ್ಟ್ರೀಯ ಮಹಿಳಾ ಉದ್ಯಮಿಗಳಿಗೆ ಇವತ್ತಿನ ದಿನ ಒಂದು ಭಾಳ ಅದ್ಭುತವಾದ ದಿನ, International Women's Day. Today I came here as a guest of honour for F F K C C I that is headed by Miss Uma. She is the president here. And like the function went on so well like that, no? Even Ja- Japanese dignitaries were there, entrepreneurs were there, and representatives from Japan and Bali and all. Bali, they were present online, and it is uh, it is fantastic event happened, and like no, lots of opportunities, discussion happened. Panel discussion was beautiful, and like no, through that panel discussion, like uh, all uh, aspiring entrepreneurs can mm, take so much advantage, and they discussed about how to enter into all world entrepreneurs. This one ಎಷ್ಟು ಚೆನ್ನಾಗಿ ನಾವು ಹೊರಗಡೆ ದೇಶದಲ್ಲೆಲ್ಲ ಹೇಗೆ ನಮ್ಮ ಉದ್ಯೋಗನ ನಾವು ಜಾಸ್ತಿ ಮಾಡ್ಕೋಬೋದು, ಡೆವಲಪ್ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಎಲ್ಲ ಎಲ್ಲ ಮಾಹಿತಿಗಳು ಸಿಕ್ತು. ಈ ಎಫ್ ಕೆ ಸಿ ಸಿ ಐಯಲ್ಲಿ ಮಾಡಿರೋದು ಇದು ಅದ್ಭುತ ಕಾರ್ಯಕ್ರಮ. ಅದು ಇವತ್ತು ಆ್ಯಂಡ್ ಇಂಟರ್ನ್ಯಾಷನಲ್ ಆಂಟ್ರಪ್ರನರ್ಸ್ ಡೇ ದಿನ ಮಾಡಿರೋದಿದೆಯಲ್ಲ, ಅದು ತುಂಬ ತುಂಬ ಜನ ಹೆಣ್ಮಕ್ಳುಗಳು ಬಂದಿದ್ದಾರೆ ಇಲ್ಲಿ. ಗದಗಿಂದ ಬಂದಿದ್ದಾರೆ, ಬೀದರಿಂದ ಬಂದಿದ್ದಾರೆ, ಗುಲ್ಬರ್ಗಾಯಿಂದ ಬಂದಿದ್ದಾರೆ. I think ಎಲ್ಲ ಇಷ್ಟು ಜನ ಬಂದು ಸೇರಿದ್ದಾರೆ, ನೂರಾರು ಜನ ಬಂದಿದ್ದಾರೆ ಇಲ್ಲಿ. ಈ ಪ್ಲ್ಯಾಟ್ಫಾರ್ಮಲ್ಲಿ ಈ ಪ್ಯಾನಲ್ ಡಿಸ್ಕಷನ್ನು ಮತ್ತು ಗೆಸ್ಟ್ಗಳನ್ನು, ಒಳ್ಳೊಳ್ಳೆ ಗೆಸ್ಟ್ಗಳನ್ನು ಕರೆದಿದ್ದಾರೆ. ನಾನು ಒಂದು ಗೆಸ್ಟು. ಆಮೇಲೆ ಲೈಕ್ ನಮ್ಮ ಪಾಟೀಲ್ ಅವರು, ನಮ್ಮ ಮಿನಿಸ್ಟರ್ ಬಂದಿದ್ದರು. ಅವರು ತುಂಬ ಚೆನ್ನಾಗಿ ಮಾತಾಡಿದ್ರು. ಅವ್ರು ಹೇಳಿದ್ರು, ಹಳ್ಳಿಗಳಿಗೆ ನಮ್ಮದು ಇದು ಆಂಟ್ರಪ್ರನರ್ಶಿಪ್ಪು ತಲುಪಬೇಕು. ಹಳ್ಳಿ ಮ ಹಳ್ಳಿ ಹೆಂಗಸ್ರುಗಳು ಇನ್ನೂ ನಾವು ಯಾರೂ ಅವ್ರ ಕಡೆ ಜಾಸ್ತಿ ತಿರುಗಿ ನೋಡ್ತಾ ಇಲ್ಲ. ಯಾಕೆಂದರೆ ಹೆಂಗಸರು ಆಂಟ್ರಪ್ರನರ್ಸ್ ಆಗೋದು ಇರುತ್ತೆ, ಅದ್ರ ಜೊತೆಗೆ ಮಕ್ಕಳನ್ನ ಡೆವಲಪ್ ಮಾಡೋದಿರುತ್ತೆ, ಎಲ್ಲ ಇರುತ್ತೆ. ಮಕ್ಕಳು ಬೆಳೆಯೋ ಅಷ್ಟೊತ್ತಿಗೆ ಏನಾಗಿರುತ್ತೆ ಅಂದರೆ ಹೆಣ್ಮಕ್ಳುಗಳಿಗೆ ವಯಸ್ಸಾಗೋಗಿರುತ್ತೆ. ಅವಾಗ ಅವ್ರುಗಳ್ಗೆ ಇಂಟ್ರೆಸ್ಟ್ ಇರಲ್ಲ. ಹೇಗೆ ಅಂತ ಹೇಳಿದ್ರೆ, ನಾವು ಸಣ್ಣ ವಯಸ್ಸಲ್ಲೇ ಅವ್ರಿಗೆ ಮನೆಯವರೆಲ್ಲ ಸಪೋರ್ಟ್ ಮಾಡಿದ್ರೆ, ಗಂಡಂದ್ರುಗಳು, ಅತ್ತೆ ಮಾವ ಎಲ್ಲ ಸಪೋರ್ಟ್ ಮಾಡಿದ್ರೆ ತುಂಬ ತುಂಬ ನಾವು ದೇಶ. ನಾನು ಏನು ಮಾಡಿದೆ, ನನ್ನ ಭಾಷಣದಲ್ಲಿ ನಾನು ಹೇಳೋಕೆ ಹೊರಟಿದ್ದೆ, ಟೈಮ್ ಸಾಕಾಗಲಿಲ್ಲ. ಏನಂತ ಹೇಳಿದ್ರೆ, ಜಪಾನ್ ಬಾಲಿದು ನಂಗೆ ಗೊತ್ತಿಲ್ಲ, ಜಪಾನ್, ಚೈನಾ, ಅಮೇರಿಕಾ ಈ ಥರ ದೇಶಗಳಲ್ಲಿ ಏನಾಗುತ್ತೆ ಅಂದರೆ ಹೆಂಗಸರೇ ಬೇರೆ ಗಂಡಸರೇ ಬೇರೆ ಅನ್ನೋ ತಾರತಮ್ಯ ಇಲ್ಲ. ನಮ್ಮ ದೇಶದಲ್ಲಿ ಹೆಂಗಸ್ರುಗಳು ಅಂದರೆ ಮನೆಗೆ ಸೀಮಿತ ಅನ್ನೋದು ಭಾಳ ವರ್ಷಗಳಿಂದ. ಮದುವೆ ಆಗ್ತಿದ್ದಾಗೆ ಅವರು ಅಡುಗೆ ಮಾಡಬೇಕು, ಅವರು ಇದನ್ನು ಮಕ್ಕಳು ನೋಡ್ಕೋಬೇಕು ಅನ್ನೋದು ಒಂಥರ ಕಟ್ಟಿಟ್ಟ ಬುತ್ತಿ ಅಂತ ಮಾಡಿಬಿಟ್ಟಿದ್ದಾರೆ. ಈ ಥರ ಅಟ್ಮಾಸ್ಫಿಯರಲ್ಲಿ ಹೆಣ್ಮಕ್ಳುಗಳು ಹೊರಗಡೆ ಬಂದು ಅವರು ಒಂದು ಬಿಸ್ನೆಸ್ ಮಾಡೋದು ಅಂದರೆ ಕೆಲ್ಸಕ್ಕೆ ಹೋಗೋದೇ ಕಷ್ಟ, ಬಿಸ್ನೆಸ್ ಮಾಡೋದಂದರೆ ಇನ್ನೂ ತುಂಬ ಕಷ್ಟ. ಬಿಸ್ನೆಸ್ಗೆ ಫಂಡಿಂಗ್ ಬೇಕಾಗುತ್ತೆ. ಶುರುವಿನಲ್ಲಿ ಫಂಡಿಂಗ್ ಮಾಡೋದು ಮಾಡೋರು ಯಾರು ಅನ್ನೋದೊಂದು ಕ್ವಶನ್ ಬರುತ್ತೆ. ಸೊ ಇವಾಗ ಏನಾಗಿದೆ ಅಂದರೆ ಎಷ್ಟೊಂದು ಸ್ಟಾರ್ಟಪ್ ಕಂಪ್ನೀಸ್ ಬರ್ತಾಯಿದೆ ಈ ಥರ ಒಂಥರ ಟ್ಯಾಲೆಂಟ್ ಇರೋರಿಗೆ ಫಂಡಿಂಗ್ ಮಾಡೋಕ್ಕೆ. ಈಗ ಟ್ಯಾಲೆಂಟ್ ಇರೋ ಹೆಣ್ಮಕ್ಳುಗಳಿಗೆ ಈ ಥರ ಎಫ್ ಕೆ ಸಿ ಸಿ I ಅಂತ ಸಂಸ್ಥೆಗಳಿಂದ ಭಾಳ ಹೆಲ್ಪ್ ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಮುಂಚೆ ಇದು ಎರಡು ಸಾವಿರದ ಹದಿನಾಲ್ಕರಲ್ಲಿ ಸ್ಟಾರ್ಟ್ ಆಗಿದೆ. ಅದೇ ಅದಕ್ಕೆ ಮುಂಚೆ ನಾವೆಲ್ಲ ನಾನು ಬಿಸ್ನೆಸ್ ಸ್ಟಾರ್ಟ್ ಮಾಡಿದಾಗ ಆವಾಗ ಭಾಳ ಹಿಂದೆ ನಮ್ಗೆ ಯಾವ ಥರ ಸಪೋರ್ಟು ಇರಲಿಲ್ಲ. ನಮ್ಗೆ ಇವಾಗ ಫಂಡಿಂಗ್ ಅನ್ನೋದೇ ಎಲ್ಲೂ ತೊಗೋಬೇಕು ಅಂತ ಬ್ಯಾಂಕಲ್ಲಿ ಲೋನ್ ತೊಗೋಬೇಕಿತ್ತು, ಅದು ಕಷ್ಟ ಇತ್ತು ನಮಗೆ ಒಂಥರ. ನಮ್ಗೆ ಇವಾಗ ನಮಗೆ ಟ್ಯಾಲೆಂಟ್ ಇದೆ, ನಾವೀಗ ನಮ್ಮ ಟ್ಯಾಲೆಂಟಿಂದ ನಾವು ಹೊರಗಡೆ ನಾವು ಇದನ್ನು ಹೋಗಿ ನಾವು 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 ನಮಗೆ ಟ್ಯಾಲೆಂಟ್ ಇದೆ, ನಮ್ಗೆ ಅವಕಾಶ ಕೊಡಿ ಅಂತ ಕೇಳೋ ಸಾಧ್ಯತೆಗಳೇ ಇರಲಿಲ್ಲ. ಯಾಕೆ ಅಂತ ಹೇಳಿದ್ರೆ ನಾವು ತೋರಿಸ್ಬೇಕಾಗಿತ್ತು. ಇವಾಗ ಸೋಷಿಯಲ್ ಮೀಡಿಯಾ ಡಿಜಿಟಲೈಸೇಷನಿಂದ ಏನಾಗಿದೆ ಅಂದರೆ ಸಿಕ್ಕಾಪಟ್ಟೆ ಇವಾಗ ಆಪರ್ಚುನಿಟೀಸ್ ಇದೆ ಹೆಣ್ಮಕ್ಳುಗಳಿಗೆ. ನಾನು ಹೇಳೋದೇನಂತ ಹೇಳಿದ್ರೆ ಹಳ್ಳಿ ಹೆಣ್ಮಕ್ಳುಗಳೂ ನಾವು ಈಗ ಆಸ್ ರೆಪ್ರೆಸೆಂಟೇಟಿವ್ಸ್ ನಾವೇನು ಮಾಡಬೇಕಂದ್ರೆ ಹಳ್ಳಿ ಹೆಣ್ಮಕ್ಳುಗಳಿಗೆ ಉದ್ಯೋಗ ಮಾಡೋದ್ರಿಂದ ಎಷ್ಟು ಒಳ್ಳೆಯದು ಅನ್ನೋದನ್ನು ನಾವು ಅವ್ರುಗಳಿಗೆ ತೋರಿಸ್ಕೊಡ್ಬೇಕು. ಯಾಕೆ ಅಂತ ಹೇಳಿದ್ರೆ ಉದ್ಯೋಗದಿಂದ ಉದ್ಯೋಗ ತನ್ನದೇ ಆದ ಉದ್ಯೋಗ ಇದ್ದಾಗ ಹೆಣ್ಮಕ್ಳುಗಳಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಅವ್ರದ್ದೇ ಆಗಿರೋ ಟೈಮ್ ಇರುತ್ತೆ. ಉದ್ಯೋಗ ಮಾಡಿದಾಗ ಅವ್ರದ್ದೇ ಕಂಪ್ನಿ ಆಗಿತ್ತು ಅಂತ ಹೇಳಿದ್ರೆ ಅವ್ರಿಗೆ ಮನೆ ಕೆಲಸಗಳು ಮಾಡಿಕೊಂಡು ಅವ್ರ ಕಂಪ್ನಿನೂ ನೋಡ್ಕೋಬೋದು, ಆ ಥರ ಅವಕಾಶಗಳಿರುತ್ತೆ. ಸೊ ಜಾಸ್ತಿ ಜಾಸ್ತಿ ಆಂಟ್ರಪ್ರನರ್ಸ್ ಬರಬೇಕು. ನಾನು ಇವತ್ತಿನ ದಿನ ಇಂಟರ್ನ್ಯಾಷ್ನಲ್ ವಿಮೆನ್ಸ್ ಡೇ ದಿನ I want to tell all women rural ಸೆಕ್ಟರಲ್ಲಿ, ನಿಮ್ಮ ಎಲ್ಲ ಮೀಡಿಯಾದವರು ರೂರಲ್ ಸೈಡಿಂದನೂ ನೋಡ್ತಾ ಇರ್ತಾರೆ ಅಂದ್ಕೊಂಡಿದ್ದೀನಿ. ಎಲ್ಲರೂ ಬನ್ನಿ, ಮುಂದೆ ಮುಂದೆ ಹೆಜ್ಜೆ ಇಡಿ. ಹೆಜ್ಜೆ ಇಟ್ಟಾಗ ಭಾಳ ಕಷ್ಟ ಇರುತ್ತೆ, ತುಂಬ ಕಷ್ಟಗಳು ನಾನು ಅನುಭವಿಸಿದ್ದೀನಿ. ಹೊರಗಡೆ ಮನೆ ಒಳಗಡೆನೇ ಇದ್ದು ಇದ್ದು ಅಭ್ಯಾಸ ಆಗಿ ಹೊರಗಡೆ ಬರಬೇಕಂತ ಹೇಳಿದ್ರೆ ಹೆಣ್ಮಕ್ಳುಗಳ್ದು ಅಷ್ಟು ಸುಲಭ ಇಲ್ಲ. ಫಸ್ಟು ಸ್ವಲ್ಪ ಹೆಜ್ಜೆಗಳು ನಿಮ್ಗೆ ಕಷ್ಟ ಆಗುತ್ತೆ, ಆಮೇಲೆ ತಾನಾಗೆ ನಿಮ್ಗೆ ಹೆಜ್ಜೆಗಳು ಸುಲಭ ಆಗುತ್ತೆ. ನೀವೆಲ್ಲ ಬಂದು ಎಲ್ಲ ನಮ್ಮ ದೇಶ ಉದ್ಧಾರ ಮಾಡೋಣ. ಜಾಸ್ತಿ ಜಾಸ್ತಿ ವಿಮೆನ್ ಆಂಟ್ರಪ್ರನರ್ಸ್ ಬಂದರೆ ದೇಶ ನಮ್ಮ ಜ ದೇಶ ಇನ್ನೂ ಜಾಸ್ತಿ ಸುಭದ್ರತೆ ಒಳ ಆಗುತ್ತೆ. ಸೊ ಧನ್ಯವಾದಗಳು.